ವಾಸವಿ ಅಡ್ವೆಂಚರ್ ಅಕಾಡೆಮಿ ಮತ್ತು ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿ ಗುಡ್ಡೆಮರಡಿನಲ್ಲಿ ಇವತ್ತು ರ್ಯಾಪ್ಲಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಶೇಷಾಚಲರವರು, ಅಂದರೆ ಕಾರ್ಯದರ್ಶಿಗಳು, ವಾಸವಿ ವಿದ್ಯಾಸಂಸ್ಥೆ, ಇವರು ಇದನ್ನು ಈಗ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವತ್ತು ಸ್ವತಃ ಅವರೇ ರ್ಯಾಪ್ಲಿಂಗ್ ಮಾಡೋದ್ರ ಮುಖಾಂತರವಾಗಿ ಪ್ರಾತ್ಯಕ್ಷತೆಯನ್ನು ವಿದ್ಯಾರ್ಥಿಗಳಿಗೆ ತೋರಿಸ್ಕೊಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಯಶಸ್ವಿಯಾಗಿ ಬಂಡೆಯನ್ನು ಇಳಿದು ಬಂದಿರತಕ್ಕಂಥ ಶೇಷಾಚಲರು ತಮ್ಮ ಅನುಭವವನ್ನು ಹಂಚಿಕೊಳ್ತಾ ಇದ್ದಾರೆ. ಸರಿ, ಹೇಳಿ ಸರ್.
ಹೆದರಿಕೆ ಅನ್ನೋದು ಜೀವನದಲ್ಲಿ ಇಲ್ಲದೆ ಇದ್ದರೆ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೆದರಿಕೆ ಅಂತಕ್ಕಂಥದ್ದು ಬರೋದು ಒಂದೇ ಒಂದು ಸಂದರ್ಭದಲ್ಲಿ, ಎಲ್ಲಿ ಸಾವು ನನ್ನನ್ನು ಮುಟ್ಟುತ್ತೋ ಅಂತ. ಸಾವು ಮುಟ್ಟೋದು ಸಹಜ, ಅದು ಇದರಿಂದನೇ ಆಗಬೇಕು ಅಂತ ಏನಿಲ್ಲ. ಧೈರ್ಯದ ಅಡಿಪಾಯದಲ್ಲಿದ್ದರೆ ಅಲ್ಪ ಸ್ವಲ್ಪ ಗಾಯಗಳಾದರೆ ಆದರೂ ತಕ್ಷಣದಲ್ಲಿ ಈ ತಂಡ ಎಲ್ಲ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದೆ. ಅದನ್ನು ಸುರಕ್ಷಿತವಾಗಿ ಇಳಿಸಿ ಮತ್ತೆ ಕಳಿಸ್ತಾರೆ. ಹಿಮಾಲಯದ ಟ್ರೆಕ್ಕಿಂಗಿಗೆ ಕರ್ಕೊಂಡು ಹೋಗಿರ್ತಕ್ಕಂಥ ಈ ತಂಡ ಇವತ್ತು ಶಾಲಾ ಮಕ್ಕಳಿಗೆ ರ್ಯಾಂಪ್ಲಿಂಗನ್ನು ಮಾಡುವಂಥ ಒಂದು ಪ್ರಯತ್ನದಲ್ಲಿ ಭಾಗಶಃ ಯಶಸ್ವಿಯಾಗಿದೆ. ಇನ್ನೊಂದು 8-10 ಜನ ಹೆಣ್ಮಕ್ಳಿದ್ದಾರೆ. ಅವ್ರದ್ದಾಯಿತು ಅಂದರೆ ಇವತ್ತಿನ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಹಾಡ್ತೇವೆ. ಎಲ್ಲರೂ ಧೈರ್ಯದಿಂದ ಸಮಾಜದ ಎಲ್ಲ ಪರಿಸ್ಥಿತಿಗಳನ್ನು ಎದುರಿಸೋಣ. ಅದಕ್ಕೆ ಈ ತರಬೇತಿ ಸಹಾಯವಾಗುತ್ತೆ ಅಂಥೇಳಿ ಆಶಿಸ್ತೇನೆ.
ವಾಸವಿ ಶಾಲೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಯುತ ಎಸ್.ಕೆ. ಶೇಷಾಚಲರವರು ಈ ಸಾಹಸ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇದು ಶಿವಮೊಗ್ಗ ನಗರದ ಗುಡ್ಡೆಮರಡಿ ದೇವಾಲಯದ ಆವರಣದಲ್ಲಿರ್ತಕ್ಕಂತಹ ದೊಡ್ಡ ಕಲ್ಲು ಬಂಡೆ. ಬಂಡೆಯನ್ನು ಇಳಿಯುವ ಸಾಹಸದಲ್ಲಿ ಇವರು ನಿರತರಾಗಿದ್ದಾರೆ. ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿಯ ಹರೀಶ್ ಪಟೇಲ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಶಿವಮೊಗ್ಗ ನಗರದಲ್ಲಿ ಹಲವಾರು ಚಾರಣಗಳನ್ನು ಯಶಸ್ವಿಯಾಗಿ ನಡೆಸಿರ್ತಕ್ಕಂತಹ ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿ ಇದೀಗ ರ್ಯಾಪ್ಲಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಶಿವಮೊಗ್ಗ ನಗರದ ಜನತೆಗಳಿಗೆ ಹಾಗೂ ಶಾಲೆಯ ವಿದ್ಯಾರ್ಥಿಗಳಿಗೆ ಇಂತಹ ಕಾರ್ಯಕ್ರಮವನ್ನು ಈಗ 2025ರ ವರ್ಷದಲ್ಲಿ ಅತಿ ಹೆಚ್ಚು ಮಾಡಬೇಕು ಎನ್ನುವ ಯೋಜನೆಯನ್ನು ಹಮ್ಮಿಕೊಂಡಿದ್ದು, ಈ ಯೋಜನೆಯ ಉದ್ಘಾಟನೆಯನ್ನು ಈಗ ಎಸ್.ಕೆ. ಶೇಷಾಚಲರವರು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಸುಮಾರು 250-300 ಅಡಿ ಎತ್ತರದ ಆಳದಿಂದ ಅವರು ಜಾರುತ್ತಾ ಇದ್ದಾರೆ. ಇದೊಂದು ಅತ್ಯಂತ ರಮಣೀಯವಾದ ಸ್ಥಳವಾಗಿದೆ. ಈ ಜಾಗವು ಮಲ್ಲೇಶ ಎಂಬ ದೇವನಿಂದ ಪ್ರಖ್ಯಾತಿಯಾಗಿದ್ದು, ಗುಡ್ಡದ ತುದಿಯಲ್ಲಿ ಮಲ್ಲೇಶನಿದ್ದಾನೆ. ಬಹಳಷ್ಟು ಚಾರಣಗಳಿಗೆ ಅನುಕೂಲವಾಗುವಂಥ ಈ ವಾತಾವರಣದಲ್ಲಿ ಶಿವರಾತ್ರಿಯಂದು ವಿಶೇಷವಾಗಿರ್ತಕ್ಕಂತಹ ಪೂಜಾ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ನೋಡ್ತಾ ಇದ್ದೀರಿ ನೋಡಿ, ನೀವೀಗ ಶೇಷಾಚಲರವರು ಹೇಗೆ ಇಳಿದು ಬರ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಈ ಇಳುವಿಕೆಯನ್ನು ಕಾತುರದಿಂದ ನೋಡ್ತಾ ಇದ್ದಾರೆ.
ಅತ್ಯಂತ ಒಂದು ರೋಮಾಂಚಕಾರಿಯಾಗಿರ್ತಕ್ಕಂತಹ ಈ ಒಂದು ಸಾಹಸ ಕ್ರೀಡೆ, ನಮ್ಮ ಶಿವಮೊಗ್ಗ ನಗರದ ಜನತೆ ಇಂತಹ ಸಾಹಸ ಕ್ರೀಡೆಯಲ್ಲಿ ಭಾಗವಹಿಸಬೇಕಾದ್ರೆ ಅವರೆಲ್ಲರೂ ಕೂಡ ವಾಸವಿ ಅಕಾಡೆಮಿಗೆ ಆಗಮಿಸಿ ಅಲ್ಲಿ ವಿಷಯನ ತಿಳ್ಕೋಬಹುದು. ಹಾಗೂ ಸಾಹಸ ಮತ್ತು ಸಂಸ್ಕೃತಿ ಅಕಾಡೆಮಿ ಇದು ಹೋಟೆಲ್ ಮಥುರಾ ಪ್ಯಾರಡೈಸಲ್ಲಿದೆ. ಇಲ್ಲಿ ಕೂಡ ಆಗಮಿಸಿ ಅವರು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ, ನೋಡಿ, ಇದೀಗ ಆಗಲೇ ಅಂತಿಮ ಹಂತಕ್ಕೆ ಬಂದು ತಲುಪಿದ್ದಾರೆ ಶ್ರೀಯುತ SK ಶೇಷಾಚಲರವರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ, ಸೆಕೆಂಡ್ಗಳಲ್ಲಿ ಅವರು ಕ್ಲೀನಾಗಿ ಬಂದು ಭೂಮಿಯನ್ನು ತಲುಪಲಿದ್ದಾರೆ. ಅತ್ಯದ್ಭುತವಾಗಿರ್ತಕ್ಕಂತಹ ರೋಮಾಂಚನಕಾರಿಯಾದಂಥ ಕ್ಷಣ ಇದು. ತಮ್ಮ ಈ ಇಳಿಯ ವಯಸ್ಸಿನಲ್ಲೂ ಕೂಡ ಇಂಥ ಸಾಹಸನ ಮೆರೆದಿರ್ತಕ್ಕಂಥ ಶೇಷಾಚಲರವರಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟೋದ್ರ ಮುಖಾಂತರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಈಗ ನೆಲವನ್ನು ಸ್ಪರ್ಶ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ಬಂಧುಗಳೇ, ಯಾವುದೇ ಅಪಾಯವಿಲ್ಲದೆ ಇಂಥ ವಯಸ್ಸಿನವರು ಕೂಡ ಈ ಥರ ಬಂಡೆ ಇಳಿಬೋದು ಅನ್ನೋದನ್ನು ನಾವು ತೋರಿಸ್ಕೊಡ್ತಾ ಇದ್ದೀವಿ. ಗೌತಮ್ರವರು ಸಹಾಯಕರಾಗಿ ಜೊತೆಗಿದ್ದಾರೆ. ಯಶಸ್ವಿಯಾಗಿ ಲ್ಯಾಂಡ್ ಆಗಿರ್ತಕ್ಕಂಥ ಶೇಷಾಚಲರವರಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ.